ಆತ್ಮೀಯ ವೀಕ್ಷಕರಿಗೆ ನಮ್ಮ ಧರಣಿ ನ್ಯೂಸ್ ಚಾನೆಲ್ಗೆ ಸ್ವಾಗತ.
20ರ ನಂತರ 40 ಒಳಗೆ, 40ರ 50ರ ಮಧ್ಯೆ ಇರತಕ್ಕಂಥ ಬಹಳಷ್ಟು ಜನ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನು ಅಪ್ಪುತ್ತಾ ಇದ್ದಾರೆ. ಇಡೀ ವಿಶ್ವದಲ್ಲಿ ಕೋವ್ಯಾಕ್ಸಿನ್ನು ಮತ್ತೊಂದು ಮಗದೊಂದು ಏನು ಭಾರತ ಜಗತ್ತಿಗೆ ಕೊಡ್ತೋ ಆ ಇಂಜೆಕ್ಷನ್ ಚುಚ್ಚಿಸ್ಕೊಂಡಂಥ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲರಲ್ಲೂ ಈ ಘಟನೆ ಆಗಬೇಕಾಗಿತ್ತು. ಕಲ್ಲರ್ಗಳನ್ನ, ಆಕರ್ಷಕ ಕಲ್ಲರ್ಗಳನ್ನ ಹೇರಿ ಸೇರ್ಪಡೆ ಮಾಡಿ ತಯಾರು ಮಾಡಿದ ತಿಂಡಿಗಳನ್ನು ಬ್ಯಾನ್ ಮಾಡಿ. ಬಾಟಲ್ ನೀರು ಕೂಡ ಸೇಫ್ ಅಲ್ಲ. ಪಾಲಿಷ್ ಮಾಡಿದ ಅಕ್ಕಿ, ಹಾಲು, ಉಪ್ಪು, ಸಕ್ಕರೆ, ಮೈದಾ ಇವು ಮೋಸ್ಟ್ ಡೇಂಜರಸ್. ಯುರೋಪ್ ದೇಶದ ಎಲ್ಲ ದೇಶಗಳಲ್ಲಿ ಮೈದಾ ಬ್ಯಾನ್ ಆಗಿದೆ. ಒಂದು 12 ಸಂಘ ಸಂಸ್ಥೆಗಳು ಸೇರಿಕೊಂಡು ಮೈದಾವನ್ನು ಬ್ಯಾನ್ ಮಾಡಿದ್ದಾರೆ ಕೇರಳದಲ್ಲಿ. ಆ ಮೈದಾ ಬೆಳ್ಳ ಕಾಣೋದಕ್ಕೆ ಅಲೋಕ್ಸನ್ ಅಂತಕ್ಕಂಥ ಒಂದು ರಾಸಾಯನಿಕ, ವಿಷಕಾರಕ ರಾಸಾಯನಿಕವನ್ನು ಬೆರೆಸಿದಾಗ ಡಲ್ ಆಗಿರ್ತಕ್ಕಂಥ ಮೈದಾ ವೈಟ್ ಆಗ್ಬಿಡುತ್ತೆ. ನೋಡಿ, ಕೇರಳಿಯನ್ಸು ಮಯೂರ ಬೇಕ್ರಿ, ಆ ಬೇಕ್ರಿ, ಈ ಬೇಕ್ರಿ ಹೆಸರಲ್ಲಿ ಕೇರಳಿಯನ್ಸ್ ಮಾಡಿರೋದೇ ಜಾಸ್ತಿ ಇದೆ. ಅವರು ಬುದ್ಧಿವಂತರು, ಅಲ್ಲಿಂದ ಓಡಿಸಿದ್ರು, ಇಲ್ಲಿ ಬಂದು ತೆಕ್ಕೊಂಡು ಕೂತಿದ್ದಾರೆ. ಅದು ಗೋಬಿ ಮಂಚೂರಿ ಅಲ್ಲ, ಗೂಬೆ ಮಂಚೂರಿ. ಜನಗಳು ಗೊತ್ತಿಲ್ಲದೆ ತಿಂತಾ ಇದ್ದಾರೆ. ಅದಕ್ಕೆ ವೆನಿಗರು, ಅಜನಮೋಟೋ, ಟೇಸ್ಟಿಂಗ್ ಪೌಡ್ರು ಏನಿವೆಲ್ಲ ಹಾಕಿ ಬಳಸ್ತಾರೆ. ವೀಕ್ಷಕ ಬಂಧುಗಳೇ, ಕಳೆದ ಒಂದು 15-20 ದಿನಗಳಿಂದ ಕರ್ನಾಟಕ ರಾಜ್ಯದ ಹಲವಾರು ಭಾಗಗಳಲ್ಲಿ ಒಂದು ಪ್ರಚಂಡವಾದ ಸುದ್ದಿ ಸ್ಪ್ರೆಡ್ ಆಗ್ತಾ ಇದೆ. ಪ್ರಪಂಚದಲ್ಲಲ್ಲ, ಕರ್ನಾಟಕದಲ್ಲಿ, ಕರ್ನಾಟಕದ ಕೆಲವು ಭಾಗಗಳಲ್ಲಿ, ಹಾಸನ, ಚಿತ್ರದುರ್ಗ, ಬೆಂಗಳೂರು ಕೆಲವು ಭಾಗಗಳು ತೋರಿಸ್ತಾನೆ ಇದ್ದಾರೆ ಚಾನಲಲ್ಲಿ. ಏನು, 20ರ ನಂತರ 40 ಒಳಗೆ, 40ರ 50ರ ಮಧ್ಯೆ ಇರತಕ್ಕಂಥ ಬಹಳಷ್ಟು ಜನ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನು ಅಪ್ಪುತ್ತಾ ಇದ್ದಾರೆ. ಇದಕ್ಕೆ ಒಂದು ಕಮೆಂಟ್ಸು ಸ್ಟಾರ್ಟ್ ಆದವು. ಇದು ಕೊರೋನಾ ಬಂದ ಸಂದರ್ಭದಲ್ಲಿ ಇಂಜೆಕ್ಟ್ ಮಾಡಿಸ್ಕೊಂಡಂಥವ್ರಿಗೆಲ್ಲ ಇದಾಗ್ತಾ ಇದೆ ಅಂತ ಹೇಳಿದರು. ಅದು ಸುಳ್ಳು. ಅದನ್ನು ದಾಖಲೆಗಳ ಸಮೇತ ಅದು ಅಲ್ಲ ಅಂತ ಹೇಳಿದರು. ಅದರ ಅವಧಿ ಕೇವಲ 6 ತಿಂಗಳು. ಏನಾದರೂ ಸೈಡ್ ಎಫೆಕ್ಟ್ ಇದ್ದರೆ 6 ತಿಂಗಳು ಅಂತ. 3 ವರ್ಷ ಆಗೋಯ್ತು, 3 ವರ್ಷ ಆಗೋಯ್ತು ಆ ಇಂಜೆಕ್ಷನ್ಸ್ಗಳನ್ನ ಹಾಕ್ಕೊಂಡು. ಅದರ ಎಫೆಕ್ಟು ಅದು ಖಂಡಿತ ಅಲ್ಲ. ಅದರ ಎಫೆಕ್ಟೇ ಆಗಿ ಆ ಥರ ಆಗಿದ್ದಿದ್ದರೆ ಇಡೀ ವಿಶ್ವದಲ್ಲಿ ಕೋವ್ಯಾಕ್ಸಿನ್ನು ಮತ್ತೊಂದು ಮಗದೊಂದು ಏನು ಭಾರತ ಜಗತ್ತಿಗೆ ಕೊಡ್ತೋ ಆ ಇಂಜೆಕ್ಷನ್ ಚುಚ್ಚಿಸ್ಕೊಂಡಂಥ ಅಂತಾರಾಷ್ಟ್ರೀಯ ಮಟ್ಟದ ಎಲ್ಲರಲ್ಲೂ ಈ ಘಟನೆ ಆಗಬೇಕಾಗಿತ್ತು. ಅದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಕರ್ನಾಟಕದ ಕೆಲವು ಭಾಗಗಳಲ್ಲಿ ಇದಾಗ್ತಾ ಇದೆ ಅಂತ ತಗೊಂಡಾಗ ಈಗ ಕಳೆದ ಒಂದು ಅವಧಿಯಲ್ಲಿ ಕರ್ನಾಟಕ ರಾಜ್ಯದ ಆರೋಗ್ಯ ಮಂತ್ರಿಗಳು ಕೆಲವು ಕಟ್ಟುನಿಟ್ಟಿನ ಕ್ರಮಗಳನ್ನು ಜರುಗಿಸಿದ್ರು. ಸ್ವಾಗತ ಮಾಡಬೇಕು. ಅದು ಅಂತೇಳಿದ್ರೆ ಹೊರಗಡೆ ಕಲ್ಲರ್ಗಳನ್ನ, ಆಕರ್ಷಕ ಕಲ್ಲರ್ಗಳನ್ನ ಹೇರಿ ಸೇರ್ಪಡೆ ಮಾಡಿ ತಯಾರು ಮಾಡಿದ ತಿಂಡಿಗಳನ್ನು ಬ್ಯಾನ್ ಮಾಡಿ, ಕೊಡಬೇಡಿ. ಒಂದು ಬಾಟಲ್ ನೀರು ಕೂಡ ಸೇಫ್ ಅಲ್ಲ, ಅಪಾಯಕಾರಿ, ಅದನ್ನು ಕೂಡ ಟೆಸ್ಟ್ಗಳಿಗೆ ಕಳಿಸಿದ್ರು. ಇದು ಇವತ್ತೇನಾಗ್ತಾ ಇದೆ ಅಂತಂದರೆ, ಮನುಷ್ಯನ ನಿಜವಾದ ಶತ್ರು 5 ಬಿಳಿಯ ವಸ್ತುಗಳು. 5 ಬಿಳಿಯ ವಸ್ತುಗಳು ಯಾವುದು? 5 ಬಿಳಿ: ಪಾಲಿಷ್ ಮಾಡಿದ ಅಕ್ಕಿ, ಹಾಲು, ಉಪ್ಪು, ಸಕ್ಕರೆ, ಮೈದಾ. ಇವು ಮೋಸ್ಟ್ ಡೇಂಜರಸ್ ಪದಾರ್ಥಗಳು ಅಂತೇನು ಹೇಳಿದೆಯೋ, ಯುರೋಪ್ ಖಂಡಗಳಲ್ಲಿ, ಯುರೋಪ್ ದೇಶದ ಎಲ್ಲ ದೇಶಗಳಲ್ಲಿ ಮೈದಾ ಬ್ಯಾನ್ ಆಗಿದೆ. ಭಾರತಕ್ಕೆ ಸಪ್ಲೈ ಮಾಡೋಕ್ಕೆ ಶುರು ಮಾಡಿದ್ರು. ಮೈದಾದಲ್ಲಿ ಬೇಕಿಂಗ್ ಪ್ರಾಡಕ್ಟ್ಸ್ಗಳನ್ನ ತಯಾರು ಮಾಡ್ಬೋದು, ಬಿಸ್ಕೆಟ್ ತಯಾರು ಮಾಡ್ಬೋದು, ಬನ್ನು, ಕೇಕು, ಪಪ್ಸು ರೆಡಿ ಮಾಡ್ಬೋದು ಅಂತ ಗೊತ್ತಾದ ಮೇಲೆ ಕೇರಳ ರಾಜ್ಯ ಅತಿ ಬುದ್ಧಿವಂತರಿರ್ತಕ್ಕಂಥ ರಾಜ್ಯ. ಅಲ್ಲಿ ಒಂದು 12 ಸಂಘ ಸಂಸ್ಥೆಗಳು ಸೇರಿಕೊಂಡು ಮೈದಾವನ್ನು ಬ್ಯಾನ್ ಮಾಡಿದ್ದಾರೆ ಕೇರಳದಲ್ಲಿ. ನಮಗೆ ಅಲ್ಲಿ ಹುಡುಕಿದ್ರೂ ಬೇಕರಿ ಪ್ರಾಡಕ್ಟ್ಗಳು ಸಿಗೋದು ಕಷ್ಟ ಈಗ. ಅವ್ರಿಗೆ ಅರ್ಥ ಆಯಿತು ಮೈದಾ ಎಷ್ಟು ಡೇಂಜರಸ್ ಅಂತ. ನಮ್ಮ ಜನಗಳಿಗೆ ಮೈದಾ ಅಂಗಡಿಗೆ ತರಕ್ಕೆ ಹೋದರೆ ಏನು ಮೈದಾ ಕಲ್ಲರ್ ಒಂಥರ ಡಲ್ ಆಗಿದೆಯಲ್ಲ, ಕಂದು ಥರ ಕಾಣ್ತಾ ಇದೆಯಲ್ಲ, ಬಿಳೋದಿಲ್ವಾ ಅಂತ ನಮ್ಮ ಹೆಂಗಸರುಗಳು ಅಪೇಕ್ಷೆ ಪಡ್ತಾರೆ. ಆ ಮೈದಾ ಬೆಳ್ಳ ಕಾಣೋದಕ್ಕೆ ಅಲೋಕ್ಸನ್ ಅಂತಕ್ಕಂಥ ಒಂದು ರಾಸಾಯನಿಕ, ವಿಷಕಾರಕ ರಾಸಾಯನಿಕವನ್ನು ಬೆರೆಸಿದಾಗ ಡಲ್ ಆಗಿರ್ತಕ್ಕಂಥ ಮೈದಾ ವೈಟ್ ಆಗ್ಬಿಡುತ್ತೆ. ಕಾರಣ ಆ ರಾಸಾಯನಿಕ. ಅಂಥ ರಾಸಾಯನಿಕ ಬೆರೆತಂತಹ ಮೈದಾ ತೊಗೊಂಬಂದು ನಾವು ಯುಗಾದಿಗೆ ಒಂದು ದಿವಸ ತಿಂತಾ ಇದ್ದೀವಾ, ಹಬ್ಬಕ್ಕೆ ಒಂದು ದಿವಸ ತಿಂತಾ ಇದ್ದೀವಾ? ಬೆಳಗ್ಗೆ ಪರೋಟ ಬೇಕು, ಮೈದಾಯಿಂದ ತಯಾರು ಮಾಡಿದ ಬನ್ನು, ಕೇಕು, ಪಪ್ಸು ಬೇಕು. ಕೇರಳದಲ್ಲಿ ಬ್ಯಾನ್ ಆಗಿರ್ತಕ್ಕಂಥ ಮೈದಾ ಈಗ ಅಲ್ಲಿ ಬ್ಯಾನ್ ಆಗಿರ್ತಕ್ಕಂಥ ಬೇಕರಿಗಳು ಕರ್ನಾಟಕ, ಆಂಧ್ರ, ತಮಿಳುನಾಡು ಎಲ್ಲಿ ನೋಡಿದ್ರೂ ಬೇಕರಿಗಳು ಕೇರಳಿಯನ್ಸ್ದೇ ಇದೆ. ನೀವೆಲ್ಲ ನೋಡಿ, ಕೇರಳಿಯನ್ಸು ಮಯೂರ ಬೇಕ್ರಿ, ಆ ಬೇಕ್ರಿ, ಈ ಬೇಕ್ರಿ ಹೆಸರಲ್ಲಿ ಕೇರಳಿಯನ್ಸ್ ಮಾಡಿರೋದೇ ಜಾಸ್ತಿ ಇದೆ. ಅವರು ಬುದ್ಧಿವಂತರು, ಅಲ್ಲಿಂದ ಓಡಿಸಿದ್ರು, ಇಲ್ಲಿ ಬಂದು ತೆಕ್ಕೊಂಡು ಕೂತಿದ್ದಾರೆ, ಇಲ್ಲಿ ಅವ್ರು ಬೆಳೆ ಬೇಯಿಸ್ಕೊತಾ ಇದ್ದಾರೆ. ಅದಕ್ಕಾಗಿಯೇ ಮೈದಾ ಬೇಡ. ಮೈದಾದಿಂದ ತಯಾರು ಮಾಡಿದ ಇದರಿಂದ ಚಿಕ್ಕ ಮಕ್ಕಳಿಗೆ ಶುಗರು, ಹಾರ್ಟ್, ಹೃದಯ ಸಂಬಂಧಿ ಕಾಯಿಲೆಗಳು ಇವೆಲ್ಲ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಿಮಗೆ ಡಾಕ್ಯುಮೆಂಟ್ಸನ್ನು ನಾನು ಕೊಡ್ತೀನಿ ನಾನು. ಆಮೇಲೆ ಯಾವುದೋ ಲೋಕಲ್ಲು ಶೆಡ್ಗಳಲ್ಲಿ ತಯಾರು ಮಾಡ್ತಕ್ಕಂಥ chilli sauce, tomato sauce, soya sauce ಈ ಥರದವು ಏನು ತಯಾರು ಮಾಡ್ತಾರೆ, ಕಡಿಮೆ ರೇಟಿಗೆ ಬಾಟ್ಲುಗಳಲ್ಲಿ ತುಂಬಿ ಕಳಿಸ್ತಾರೆ. ಅದು ಕಂಪನಿಯ ಪ್ರಾಡಕ್ಟ್ಗಳಲ್ಲ. ಅಂಥವನ್ನೇ ತೊಗೊಂಬಂದು ಫುಟ್ಪಾತ್ಗಳಲ್ಲಿ ತಯಾರು ಮಾಡ್ತಕ್ಕಂಥವ್ರು ಗೋಬಿ ಮಂಚೂರಿ ಅಂತೇನಂತಾರೆ, ಅದು ಗೋಬಿ ಮಂಚೂರಿ ಅಲ್ಲ, ಗೂಬೆ ಮಂಚೂರಿ.
ಜನಗಳು ಗೊತ್ತಿಲ್ಲದೆ ತಿಂತಾ ಇದ್ದಾರೆ. ಅದಕ್ಕೆ ವೆನಿಗರು, ಅಜನಮೋಟೋ, ಟೇಸ್ಟಿಂಗ್ ಪೌಡ್ರು ಏನಿವೆಲ್ಲ ಹಾಕಿ ಬಳಸ್ತಾರೆ, ಗರಿಗರಿಯಾಗಿರುತ್ತೆ. ಅದನ್ನು ತಿಂತಕ್ಕಂಥ ಜನಗಳಿಗೆ ಮತ್ತೆ ಮತ್ತೆ ತಿನ್ನಬೇಕು ಅನ್ನೋಷ್ಟು ತೀಟೆ ಬರಿಸುತ್ತೆ ನಾಲ್ಗೆನ. ಅದನ್ನು ತಿಂದು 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 ಕರುಳುಗಳು ತೂತು ಬೀಳೋ ಲೆವೆಲ್ಗೆ ಹೋಗಿ ಕರುಳಿಗೆ ಸಂಬಂಧಪಟ್ಟಂಥ ಕ್ಯಾನ್ಸರ್ ಬರೋದಕ್ಕೂ ಕೂಡ ದಾರಿ ಆಗ್ತಾ ಇದೆ. ಅದಕ್ಕೆ ಗೋಬಿ ಹೊರಗಡೆ ಕಲರ್ ಹಾಕಿದ ಗೋಬಿಗಳನ್ನ ತಿನ್ನಬೇಡಿ ಅಂತ ಹೇಳ್ತಾರೆ. ಆಸೆ ಇದ್ದರೆ ತಿನ್ನಿ. ಮನೆಯಲ್ಲಿ ಪೇರೆಂಟ್ಸು ಮಕ್ಕಳಿಗೆ ಕಾಸು ಕೊಟ್ಬಿಟ್ಟು ಅವ್ರನ್ನೆಲ್ಲ ಜೊತೆ ಕರ್ಕೊಂಡು ಒಂದು 500-600 ರೂಪಾಯಿ ಖರ್ಚು ಮಾಡೋದ್ರ ಬದಲು 500-600 ರೂಪಾಯಿಗೆ ನೀವು ಸಾಮಾನು ಖರೀದಿ ಮಾಡಿ ತೊಗೊಂಬನ್ರಿ, ತಿಂಗಳಲ್ಲಿ 4-5 ಸಾರಿ ಮಾಡಿ ಮನೆಯಲ್ಲೇ ಮಾಡಿಕೊಡ್ರಿ, ನೀವೇ ತಿನ್ಬೋದು. ವ್ಯಾಪಾರ ಮಾಡ್ತಕ್ಕಂಥ ರಸ್ತೆ ಬದಿಯಲ್ಲಿ ಬೋಂಡ, ಪಕೋಡ ಈ ಥರದ ವಸ್ತುಗಳನ್ನು ತಯಾರು ಮಾಡ್ತಕ್ಕಂಥ ಒಬ್ಬ ವ್ಯಾಪಾರಿ, ಪೆಟ್ಟಿ ಅಂಗಡಿನೋ ಫುಟ್ಪಾತ್ ವ್ಯಾಪಾರಿನೋ ಅದು ಯಾರೇ ಆಗಿರ್ಬೋದು, ಬರೀ ಫುಟ್ಪಾತ್ನವ್ರಿಗೆ ಅಂತ ಹೇಳ್ತಿಲ್ಲ, ಬೇರೆಯವರು ಕೂಡ. ಅವರು ಬಾಣ್ಲಿಗೆ ಎಣ್ಣೆಯನ್ನು ಆಯುಧ ಪೂಜೆ ಮುಗಿದ ಮೇಲೆ ತೊಳೆದ ಬಾಣ್ಲಿಗೆ ಎಣ್ಣೆಯನ್ನು ಹಾಕಿ ಶುರು ಮಾಡ್ತಾರೆ ವ್ಯಾಪಾರ. ಅದು ಹಾಕಿದ ಎಣ್ಣೆ ಹಾಗೇ ಕಂಟಿನ್ಯೂ ಆಗ್ತಾನೇ ಇರುತ್ತೆ 365 ದಿನ. ಒಂದು 5 ಲೀಟ್ರ್ ಎಣ್ಣೆ ಹಾಕಿದ್ರೆ 3 ಲೀಟ್ರ್ ಎಣ್ಣೆ ಸಂಜೆವರೆಗೂ ವ್ಯಾಪಾರ ಮಾಡೋಷ್ಟೊತ್ತು 3 ಲೀಟ್ರ್ ಎಣ್ಣೆ ಕಾದು ಖರ್ಚಾದರೆ 2 ಲೀಟ್ರ್ ಎಣ್ಣೆ ಅದು ಹಾಗೇ ಉಳಿದಿರ್ತದೆ. ಅದೇ ಎಣ್ಣೆ ಒಳಕ್ಕೆ ಇನ್ನೂ 3 ಲೀಟ್ರ್ ತಂದಾಕಿ ಮತ್ತೆ ವ್ಯಾಪಾರ ಸ್ಟಾರ್ಟ್ ಮಾಡ್ತಾನೆ. ಪ್ರತಿದಿನ 2-2.5 ಲೀಟ್ರಷ್ಟು ಎಣ್ಣೆ ಉಳಿತಾನೇ ಬರ್ತಾ ಇರ್ತದೆ. ಅದು ಕರಿ ಎಣ್ಣೆಯಾಗಿ ಮಾರ್ಪಾಟಾಗಿರುತ್ತೆ. ಕಪ್ಪು ಎಣ್ಣೆ, ಆ ಕರಿ ಎಣ್ಣೆ ಕಂಟಿನ್ಯೂ ಆಗ್ತಾನೇ ಇರುತ್ತೆ. ಆ ಕಂಟಿನ್ಯೂ ಆಗ್ತಿರ್ತಕ್ಕಂಥ ಆ ಎಣ್ಣೆಯಲ್ಲಿ ಕರಿದ ಬೋಂಡ, ಮೆಣಸಿನಕಾಯಿ ಬಜ್ಜಿ, ಪಕೋಡ, ಉದ್ದಿನ ವಡೆ, ಮಸಾಲೆ ವಡೆ ಇಂಥವೆಲ್ಲನೂ ಮಾಡಿದ್ದ ಪದಾರ್ಥಗಳನ್ನು ನಾವು ತಿಂದರೆ ಆ ಎಣ್ಣೆಯ ಕಾರಣದಿಂದಾಗಿ ನಮಗೆ ಕ್ಯಾನ್ಸರ್ ರೋಗ ಕಟ್ಟಿಟ್ಟ ಬುತ್ತಿ, ಕಟ್ಟಿಟ್ಟ ಬುತ್ತಿ. ಇಂಥವೆಲ್ಲ ತಿಂದು ತಿಂದೇ ತಿಂದೆ ಇವತ್ತು ಆಮೇಲೆ ವ್ಯಾಯಾಮರಹಿತ, ಶ್ರಮರಹಿತ ಕೆಲಸ ಕಾರ್ಯಗಳು ಜಾಸ್ತಿ ಆಗೋಗಿದೆ. ಜನ ಸಿಸ್ಟಮ್ಗಳ ಮುಂದೆ ಕುತ್ಕೊಂಡು ಕೆಲಸ ಮಾಡ್ತಾರೆ, ಓಡಾಡಲ್ಲ, ಮಾಡಲ್ಲ, ಇಲ್ಲಿಂದ ಅಲ್ಲಿ ಹೋಗೋಕ್ಕೆ ನಡ್ಕೊಂಡು ಹೋಗಲ್ಲ, ಗಾಡಿ ಬೇಕು, ಮಾಡಿ ಹತ್ತೋದಕ್ಕೆ ಹತ್ತ ಪ್ರಯತ್ನನೇ ಮಾಡಲ್ಲ, ಲಿಫ್ಟ್ಗಳು ಹುಡುಕ್ತಾರೆ. ದೇಹ ದಂಡಿಸ್ರಿ, ಸ್ವಲ್ಪ ದೇಹಕ್ಕೆ ಶ್ರಮ ಕೊಡ್ರಿ, ಆಗ ಇವೆಲ್ಲ ಹೃದಯಾಘಾತಗಳು ಇವೆಲ್ಲ ಕಡಿಮೆ ಆಗುತ್ತೆ. ಪಾಪ ಮೊನ್ನೆ 40, 35, 40 ವರ್ಷದ ಒಬ್ಬ ಡ್ರೈವರು, ಬೆಂಗಳೂರಿನ BMTC ಓಡಿಸ್ತಕ್ಕಂಥ ಡ್ರೈವರು ಸ್ಟೇರಿಂಗ್ ಹಿಡ್ಕೊಂಡೇ ಪ್ರಾಣ ಬಿಟ್ಟಿದ್ದ. ಏನು ಹಿಂಗೆ ಮಲ್ಕೊಂಡ್ಬಿಟ್ಟವನಲ್ಲ ಅಂತ ಕಂಡಕ್ಟ್ರ್ ಓಡ್ ಬಂದು ಸ್ಟೇರಿಂಗ್ ಹಿಡ್ಕೊಂಡು ಕಂಟ್ರೋಲ್ ಮಾಡಿದ್ದಕ್ಕಾಗಿ ಅನಾಹುತ ತಪ್ಪಿತು. ಸ್ಟೇರಿಂಗ್ ಹಿಡ್ಕೊಂಡೇ ಪ್ರಾಣ ಬಿಟ್ಟಿದ್ದಾನೆ. ಇದಕ್ಕೆ ಕಾರಣ ನಮ್ಮ ಆಹಾರದ ಶೈಲಿ, ಆಹಾರದ ರೀತಿ, ಕ್ರಮ. ಇದನ್ನು ದಯವಿಟ್ಟು ತಪ್ಪಿಸ್ರಿ. ಇವತ್ತು ಇದೇ ನಮ್ಮ ಇವರು ಬ್ಯಾನ್ ಮಾಡಿದ್ದಾರೆ. ಹೋಟೆಲ್ಗಳಲ್ಲಿ ಇಡ್ಲಿ ಪ್ಲೇಟ್ಗಳ ಮೇಲೆ ಪ್ಲಾಸ್ಟಿಕ್ ಹಾಳೆಗಳನ್ನು ಹಾಸಿ ಅದರ ಮೇಲೆ ಇಡ್ಲಿ ಹಾಕ್ತಕ್ಕಂಥದ್ದನ್ನು ನೇರವಾಗಿ ಬ್ಯಾನ್ ಮಾಡಿದ್ದಾರೆ. ಯಾರಾದರೂ ಇಡ್ಲಿ ಪಾತ್ರೆಯ ಮೇಲೆ ಪ್ಲಾಸ್ಟಿಕ್ ಹಾಳೆ ಹಾಕಿ ಇಡ್ಲಿ ಹಾಕ್ತಿದ್ರೆ ತಿನ್ನಬೇಡ್ರಿ, ವಿರೋಧಿಸ್ರಿ, ಕಂಪ್ಲೇಂಟ್ ಮಾಡಿರಿ.
ಅದರಲ್ಲಿ ಜಗತ್ತಿನ ಅತ್ಯಂತ ಕೆಟ್ಟ 20 ರಾಸಾಯನಿಕಗಳ ಪೈಕಿ 5 ರಾಸಾಯನಿಕಗಳು ಪ್ಲಾಸ್ಟಿಕ್ ತಯಾರಿಕೆಯಲ್ಲಿ ಬಳಕೆಯಾಗುತ್ತೆ. ಅದರಲ್ಲಿ ಪ್ರಮುಖವಾದ ವಿಷಕಾರಕ ರಾಸಾಯನಿಕ ಅಂದರೆ ಡಯಾಕ್ಸಿನ್ ಅಂತಕ್ಕಂಥ ಒಂದು ವಿಷಕಾರಕ. ಅಂಥವು ಇನ್ನೂ 4 ಇದೆ. ಆ 5 ವಿಷಕಾರಕ ರಾಸಾಯನಿಕ ವಸ್ತುಗಳಿಂದ ತಯಾರಾದಂಥ ಪ್ಲಾಸ್ಟಿಕ್ ಹಾಳೆಯ ಮೇಲೆ ಈ ಥರದ ಬಿಸಿ ಪದಾರ್ಥಗಳನ್ನು ಹಾಕಿ ನಾವು ಇದು ಮಾಡಿದ್ರೆ, ಆ ಕವರ್ಗಳಲ್ಲಿ ಬಿಸಿ ಸಾಂಬಾರು, ಬಿಸಿ ಸಾಗು, ಚಟ್ನಿ ಇಂಥವೆಲ್ಲ ಕಟ್ಟಿಸ್ಕೊಂಡು ಬಂದರೆ ಅದರಲ್ಲಿರ್ತಕ್ಕಂಥ ಲಕ್ಷಾಂತರ ಪ್ಲಾಸ್ಟಿಕ್ಕಿನ ನ್ಯಾನೋ ಕಣಗಳು ನಮ್ಮ ದೇಹ ಸೇರ್ತವೆ. ದೇಹ ಪ್ಲಾಸ್ಟಿಕ್ ಮಯ ಆಗುತ್ತೆ, ಮನುಷ್ಯ ಪ್ಲಾಸ್ಟಿಕ್ ಮನುಷ್ಯನಾಗಿ ಹೋಗ್ತಾನೆ, ಕುಸಿದು ಬಿದ್ದು ಸಾಯ್ತಾನೆ, ಹಾರ್ಟ್ ಅಟ್ಯಾಕ್ಗಳು ಜಾಸ್ತಿ ಆಗುತ್ತೆ. ಇದಕ್ಕೆ ದಯವಿಟ್ಟು ಕಡಿವಾಣ ಹಾಕಿ ಅಂತ ನನ್ನ ಪ್ರಾರ್ಥನೆ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.